ಇದ್ದೀರಾ KFI Insider, ನಾನು ನಾಗಮಣ್ ಮಾತಾಡ್ತಾ ಇದ್ದೀನಿ. ಓಕೆ, ಇವಾಗ ತಾನೇ ಹೊಂಬಾಳೆ ಅವರ ಪ್ರೊಡಕ್ಷನ್ ಅಲ್ಲಿ ಪ್ರಶಾಂತ್ ನೀಲ್ ಅವರು ಬರೆದಿರ್ತಕ್ಕಂತಹ ಡಾಕ್ಟರ್ ಸೂರ್ಯ ಅವರ ನಿರ್ದೇಶನದ ಬಘೀರ ಟೀಸರ್ ನೋಡ್ಕೊಂಬಂದೆ. ಆ ಶ್ರೀಮುರಳಿ ಅವರ ಒಂದು ಕೆರಿಯರ್ ಅಲ್ಲಿ ನನಗೆ ಇಷ್ಟವಾಗಿದ್ದಂಥ ಟೀಸರ್ ಅಲ್ಲಿ ಇದು ಮೂರನೇ ಟೀಸರ್ ಅಂತಾನೆ ಹೇಳ್ಬೇಕು. ಯಾಕೆಂದ್ರೆ ಉಗ್ರಂ ಅಲ್ಲಿ ತುಂಬಾ ಅದ್ಭುತವಾಗಿ ಮಾಡಿದ್ರು. ಅದಾದ ನಂತರ ಒಂದು ಮಫ್ತಿಯಲ್ಲಿ ಕೂಡ ಅದ್ಭುತವಾಗಿ ಕಾಣಿಸಿದ್ರು. ಅದಾದ್ಮೇಲೆ ಒಂದು ಒಳ್ಳೆ ಬ್ರೇಕ್ ಅಂತಾನೆ ಅನ್ಬೋದು ಇದು ಬಘೀರ. ತುಂಬಾ ಹೊಂಬಾಳೆ ಅವರು ರಿಚ್ ಆಗಿ ಟೀಸರ್ ಮಾಡಿದ್ದಾರೆ. ಸೊ ನನಗೆ ಟೀಸರ್ ನೋಡಿದಾಗ ಅನ್ಸಿದ್ದು, ಆಬ್ವಿಯಸ್ಲಿ ಅವರು ಪೊಲೀಸ್ ಆಫೀಸರ್ ಆಗಿರ್ತಾರೆ, ಒಂದು ಗ್ಯಾಂಗ್ಸ್ಟರ್ ಸಿನಿಮಾ ಅದ್ರ ವಿರುದ್ಧ ಒಂದು ಅವರು ದಂಡೆತ್ತಿ ಹೋಗ್ತಾರೆ ಅನ್ಸುತ್ತೆ. ಒಂದು ಕಾಕಿ ಡ್ರೆಸ್ ಅಲ್ಲಿ ಮಾಡ್ದಕ್ಕಾಗ್ದಲೇ ಇರತಕ್ಕಂತ ಒಂದು ಕೆಲಸನ ಒಂದು ಮಫ್ತಿಯಲ್ಲಿ ಕೂಡ ಅವರು ಒಂದು ಮಾಸ್ಕ್ ಹಾಕೊಂಡು, ಆ ಮಾಸ್ಕ್ ಕೂಡ ಅದ್ಭುತವಾಗಿ ಮಾಡಿಸಿದ್ದಾರೆ. ಆ ಮಾಸ್ಕ್ ಹಾಕೊಂಡು ಅವ್ರ ಮೇಲೆ ರಿವೆಂಜ್ ನ ತಗೊಂತಾರೆ ಅಂತ ಅನ್ಸುತ್ತೆ ಒಂದು ಕೇಸ್ ಮೇಲೆ. ತುಂಬಾ ಅದ್ಭುತವಾಗಿ ಬಂದಿದೆ. ಅಂಡ್ ಮೇಕಿಂಗ್ ತುಂಬಾ ಅದ್ಭುತವಾಗಿ, ಹೊಂಬಾಳೆ ಅಂದ್ರೆ ರಿಚ್, ಆ ರಿಚ್ನೆಸ್ ತೋರಿಸಿದರೆ. ಒಂದು ಬ್ಯಾಟ್ ಮ್ಯಾನ್ ಒಂದು ಇಂಗ್ಲಿಷ್ ಸೀರೀಸ್ ಇಂದು ಇದ್ ನೋಡ್ದಂಗೆ ಆಗೋಗ್ಬಿಡ್ತು ನನ್ಗೆ ಆ ಮೇಕಿಂಗ್ ನೋಡಿ. ಅದರಿಂದ ಒಂದು ಇನ್ಸ್ಪೈರ್ ಆಗಿದ್ದಾರೆ ಅಂತ ಅಂದ್ರೂ ಓಕೆ, ಒಂದು ಗುಡ್ ವೇನಲ್ಲಿ ತುಂಬಾ ಅದ್ಭುತವಾಗಿ ಬಂದಿದೆ. ಅಂಡ್ AJ Shetty ಒಂದು KGF ಅಲ್ಲಿ ಮಾಡಿದ್ರು ಅಸೋಸಿಯೇಟ್ ಆಗಿ, ಕ್ಯಾಮ್ರಾಮನ್ ಆಗಿ. ಇನ್ನು ಅದಾದ್ಮೇಲೆ ಒಂದು ಕಬ್ಜಾ ಅಂತ ಅದ್ಭುತವಾಗಿ ಒಂದು ಕ್ಯಾಮ್ರಾ ವರ್ಕ್ ಅಂತೂ ಕಬ್ಜಾದ ಅದ್ಭುತವಾಗೇ ಮಾಡಿದ್ರು AJ Shetty ಅವರು. ಸೊ ಇದ್ರಲ್ಲಿ ಕೂಡ ಅದ್ಭುತವಾಗಿ ಮಾಡಿದ್ದಾರೆ AJ Shetty ಅವರು. ಅಂಡ್ ಡಾಕ್ಟರ್ ಸೂರಿ ಕೂಡ ಪ್ರಶಾಂತ್ ನೀಲ್ ಅವ್ರ ಕತೆನ ಅದ್ಭುತವಾಗಿ ತೋರಿಸಿದ್ದಾರೆ ಸ್ಕ್ರೀನ್ ಮೇಲೆ. ಅಂಡ್ ಶ್ರೀಮುರಳಿ ಅವ್ರದ್ದು ಎರಡು ಫೇಸ್ ಲುಕ್ಕು ಕೂಡ ಅದ್ಭುತವಾಗಿ ಬಂದಿದೆ. ಶ್ರೀಮುರಳಿ ಅವ್ರಿಗೆ ಇದು ಇನ್ನೊಂದು ಬ್ರೇಕ್ ಆಗ್ಬೋದು ಇಡೀ ಅವ್ರ ಕೆರಿಯರ್ ಅಲ್ಲಿ. ರುಕ್ಮಿಣಿ ವಸಂತ್ ಅವ್ರು ಇದರಲ್ಲಿ ಹೀರೋಯಿನ್. ಸೊ ಅವ್ರ ಅಪಿಯರೆನ್ಸ್ ಕೂಡ ನೆಕ್ಸ್ಟ್ ಟೀಸರ್ ಅವ್ರ ಬರ್ತಡೇ ಏನಾದ್ರು ಬಿಟ್ರೆ ಇಲ್ಲ ನೆಕ್ಸ್ಟ್ ಅಪ್ಡೇಟ್ಸ್ಗಳ ಕಾಯ್ತಾ ಇದೀವಿ. ಅಂಡ್ ಯೂಶಲಿ ಹೊಂಬಾಳೆ ಅವರು ಮುಂಚೆ ಅವರು ಸಿನಿಮಾ ರಿಲೀಸ್ ಟೈಮಲ್ಲೇನೆ ಒಂದು ರಿಲೀಸ್ ಡೇಟ್ ಹಾಕ್ತಾರೆ. ಯಾಕೋ ಒಂದ್ 2-3 ಸಿನಿಮಾ ಸಲಾರ್ ಆಗ್ಲಿ ಮುಂದಕ್ಕೆ ಹೋಯ್ತು. ಸರ್ದು ಯುವ ರಾಜ್ಕುಮಾರ್ ಅವ್ರದ್ದು ಕೂಡ ಡೇಟ್ ಚೇಂಜ್ ಆಯ್ತು. ಅದಕ್ಕೆ ಏನೋ ಇವಾಗ ಟೀಸರ್ ಅಲ್ಲೇನೆ ರಿಲೀಸ್ ಡೇಟ್ ಹಾಕೋದು ನಿಲ್ಲಿಸ್ಬಿಟ್ಟಿದ್ದಾರೆ ಅನ್ಸುತ್ತೆ ಹೊಂಬಾಳೆ ಅವರು. ಅಂಡ್ ಸಲಾರ್ ಜೊತೆ ಈ ಟೀಸರು ಎಲ್ಲ ಥಿಯೇಟ್ರಲ್ಲೂ ಬರ್ಬೋದು ಅಂತ ಅನಿಸ್ತಾ ಐತೆ. ಆ ಥಿಯೇಟರ್ ಎಕ್ಸ್ಪೀರಿಯನ್ಸ್ ಮಾಡೋದಕ್ಕೆ ಕೂಡ ನಾನು ಕಾಯ್ತಾ ಇದ್ದೀನಿ. ಅಂಡ್ ಶ್ರೀಮುರಳಿ ಸರ್ ಅವರಿಗೆ ಹುಟ್ಟುಹಬ್ಬದ ಶುಭಾಶಯಗಳನ್ನ ಹೇಳ್ತಾ, ಆ ಟೀಸರ್ ತುಂಬಾ ಅದ್ಭುತವಾಗಿ ಬಂದಿದೆ. ನಿಮ್ಗೆ ಹೇಗೆ ಅನಿಸ್ತು ಅಂತ ಕಮೆಂಟ್ ಮಾಡಿ ಅಂತ ಹೇಳ್ತಾ, ಬೈ ಬೈ.